ದಾಂಡೇಲಿಯ ಸತ್ಪುರುಷ ಶ್ರೀ ದಾಂಡೇಲಪ್ಪ ಜಾತ್ರೆಗೆ ದಿನಗಣನೆ. ಮೂರು ನಂಬರ್ ಗೇಟ್ನಿಂದ ಹಾಲಮಡ್ಡಿಯವರೆಗೆ ರಸ್ತೆ ದುರಸ್ತಿಗೆ ಯುವ ಕರ್ನಾಟಕ ಭೀಮ್ ಸೇನೆ ಯುವಶಕ್ತಿ ಸಂಘದಿಂದ ಆಗ್ರಹ. ದಾಂಡೇಲಿಯ ಸತ್ಪುರುಷ ಶ್ರೀ ದಾಂಡೇಲಪ್ಪ ಜಾತ್ರೆಗೆ ದಿನಗಣನೆ ಆರಂಭವಾಗಿದ್ದು, ನಗರದ ಮೂರು ನಂಬರ್ ಗೇಟ್ನಿಂದ ಹಾಲಮಡ್ಡಿಯವರೆಗೆ ರಸ್ತೆಯ ಎರಡೂ ಬದಿಗಳಲ್ಲಿ ಹೊಂಡಗುಂಡಿಗಳು ನಿರ್ಮಾಣವಾಗಿ ಸುಗಮ ಸಂಚಾರಕ್ಕೆ ಅಡಚಣೆಯಾಗುತ್ತಿದೆ. ಈ ರಸ್ತೆ ಇದೇ ರೀತಿ ಇದ್ದಲ್ಲಿ ಶ್ರೀ ದಾಂಡೇಲಪ್ಪ ಜಾತ್ರೆಗೆ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತಾಭಿಮಾನಿಗಳು ಆಗಮಿಸುವ ಸಂದರ್ಭದಲ್ಲಿ ಅನಾಹುತಗಳು ನಡೆಯುವ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ಇಲ್ಲಿ ರಸ್ತೆಯ ಎರಡೂ ಬದಿಗಳಲ್ಲಿ ಇರುವ ಹೊಂಡಗುಂಡಿಗಳನ್ನು ಮುಚ್ಚಿ ರಸ್ತೆ ದುರಸ್ತಿಗೆ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಯುವ ಕರ್ನಾಟಕ ಭೀಮ್ ಸೇನೆ ಯುವಶಕ್ತಿ ಸಂಘವು ಇಂದು ಭಾನುವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಗರದ ಮೂರು ನಂಬರ್ ಗೇಟ್ ಪ್ರದೇಶದಲ್ಲಿ ಮಾಧ್ಯಮದ ಮೂಲಕ ಆಗ್ರಹಿಸಿದೆ. ಯುವ ಕರ್ನಾಟಕ ಭೀಮ್ ಸೇನೆ ಯುವಶಕ್ತಿ ಸಂಘದ ಜಿಲ್ಲಾಧ್ಯಕ್ಷರಾದ ಮುನ್ನಾ ಬಿ ಸಂಕ್ಲಾ, ತಾಲೂಕು ಘಟಕದ ಅಧ್ಯಕ್ಷರಾದ ಗುರುನಾಥ್, ಗ್ರಾಮ ಪಂಚಾಯತ್ ಸದಸ್ಯರಾದ ಸುಭಾಷ್ ಬೋವಿವಡ್ಡರ್, ಪ್ರಮುಖರಾದ ವಿನಯ್ ಬಚ್ಲಾ, ಹೈನೋದ್ಯಮಿ ನಾಮದೇವ್ ಹಾಗೂ ಸಂಘದ ಸದಸ್ಯರು. ಇಲ್ಲಿ ಟ್ರಕ್ ಟರ್ಮಿನಲ್ ಜಾಗದಲ್ಲಿ ಟ್ರಕ್ಗಳನ್ನು ನಿಲ್ಲಿಸದೆ ಮತ್ತೆ ರಸ್ತೆ ಬದಿಯಲ್ಲಿ ನಿಲುಗಡೆ ಮಾಡುತ್ತಿರುವುದರಿಂದ ಸುಗಮ ವಾಹನ ಸಂಚಾರಕ್ಕೂ ಮತ್ತಷ್ಟು ಅಡಚಣೆಯಾಗುತ್ತಿದೆ. ಇದರಿಂದ ಅಪಘಾತಗಳಾಗುವ ಸಾಧ್ಯತೆಯೂ ಇದೆ. ಈ ಬಗ್ಗೆಯೂ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕು ಹಾಗೂ ಈ ಕೂಡಲೇ ರಸ್ತೆಯ ಎರಡೂ ಬದಿಗಳಲ್ಲಿರುವ ಹೊಂಡಗುಂಡಿಗಳನ್ನು ಮುಚ್ಚುವುದರ ಜೊತೆಗೆ ರಸ್ತೆ ದುರಸ್ತಿಗೆ ತ್ವರಿತ ಕ್ರಮವನ್ನು ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ.
ನಾವು ನಗರಸಭೆಗೆ ಮತ್ತು ಸಂಬಂಧಪಟ್ಟ ಇಲಾಖೆದವ್ರಿಗೆ ಏನು ಮನವಿ ಮಾಡ್ತಾ ಇದ್ದೆ ಅಂದರೆ, ಇದು ನಮ್ಮ ಮುಂದಿನ ತಿಂಗಳ ಹನ್ನೆರಡು ತಾರೀಕಿಗೆ ಜಾತ್ರೆ ಇದೆ. ಜಾತ್ರೆಕ್ಕಿಂತ ಮೊದಲು ಇದು ಎಲ್ಲ ತಗ್ಗಗಳು ಮತ್ತು ಎಲ್ಲ ಇದು ತಗ್ಗ ದಿಮ್ಮಿ ಎಲ್ಲ ಆಗ್ಯಾವ, ತೆಗ್ಗು ಬಿದ್ದಾವೆ, ಎಲ್ಲ ಇದು ದುರಸ್ತಿ ಮಾಡಬೇಕು. ಇದ್ರ ಬಗ್ಗೆ ಸ್ವಲ್ಪ ಬೇಗ ಕೆಲಸವನ್ನು ಸಂಪೂರ್ಣ ಮಾಹಿತಿಯನ್ನು ಮಾಡಬೇಕು.
ಎಲ್ಲ ತಗ್ಗಗಳು ಇವೆಲ್ಲ ಇದು ಪಂ ನಗರಸಭೆಯಿಂದ ಇವೆಲ್ಲ ಕಾರ್ಯಾಚರಣೆ ಮಾಡಬೇಕಾಗುತ್ತೆ. ಮುಂದಿನ ತಿಂಗಳ ದಸರಾ ಇರೋದ್ರಿಂದ, ದಾಂಡೇಲಪ್ಪ ದಸರಾ ಇರೋದ್ರಿಂದ ಇವೆಲ್ಲ
ಕೆಲಸ ಸಂಪೂರ್ಣ
ಕಂ ಕೆಲಸವನ್ನು ಸಂಪೂರ್ಣಗೊಳಿಸಬೇಕಾಗುತ್ತೆ.
ತಮ್ಮಲ್ಲಿ
ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ. ಏನಂದರೆ, ಇವು ಸ್ವಚ್ಛತೆಯನ್ನು ಸ್ವಲ್ಪ ಕಾಪಾಡಲಿಕ್ಕೆ ಇವೆಲ್ಲ ದುರಸ್ತಿಯನ್ನು, ಗುಂಡಿಗಳನ್ನು ಮುಚ್ಚಬೇಕಾಗುತ್ತೆ.
ಸರ್, ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಥರ್ಡ್ ನಂಬರ್ ಗೇಟಿಂದ ಆಲ್ಮಟ್ಟಿ ಮಠ ಲಾರಿಗಳು ನಿಂತ ಜನರಿಗೆ ತೊಂದರೆ ಮಾಡ್ತಾ ಇದಾವೆ. ಸ್ವಲ್ಪ ಲಾರಿ ತೆಗೆಸ್ರಿ ಸರ್. ಪಾರ್ಕಿಂಗ್ ಪ್ಲೇಸಲ್ಲಿ ಮಾಡಿದ್ರೆ ಚ ಒಳ್ಳೇದು. ಮತ್ತೆಲ್ಲ ಹೊಂಡ ಬಿದ್ದು ಬಿಟ್ಟಿದಾವೆ ಇಲ್ಲೆಲ್ಲ. ರಾತ್ರಿ ಕಾಣೋದಿಲ್ಲ ರಸ್ತೆಯಲ್ಲಿ ಸರಿಯಾಗಿ. ಮತ್ತೆಲ್ಲ ಲಾರಿ ನಿಂದಿರ್ತಾರೆ, ಅಡ್ಡ ಅಡ್ಡ ಡ್ರೈವರ್ಗಳು ಬರ್ತಾವೆ, ನಾಯಿ ಬರ್ತಾವೆ, ತೊಂದರೆ ಆಗ್ತಾ ಇದೆ. ಆಲ್ರೆಡಿ ಇಲ್ಲಿ ಹೊಸ ಗೇಟ್ ಕಡೆ ಒಂದು ಆಕ್ಸಿಡೆಂಟ್ ಆಗಿ ಲಾಸ್ಟ್ ಟೈಮ್ ಒಂದು ತಿರ್ಕೊಂಡ್ರು ಒಬ್ರು. ಆದರೂ ಮತ್ತು ಲಾರಿ ನಿಂದಿರ್ತಾರೆ ಅವರು. ಲಾರಿ ಸ್ವಲ್ಪ ತೆಗಸ್ರಿ ಸರ್, ದಯಮಾಡಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ತಮ್ಮ ಹೆಸರು?
ನಮ್ಮ ಹೆಸರು ನಾಮದೇವ್.
ಈಗ ಬರೋ ಅಂತ ಮುಂದಿನ ತಿಂಗಳ ನಮ್ಮ ಗ್ರಾಮ ದೇವತಾ ಆದ ಶ್ರೀ ದಾಂಡೇಲಪ್ಪ ಜಾತ್ರೆನೂ ಇರುತ್ತೆ. ಇಲ್ಲಿ ತನ ನಾವು ಗ್ರಾಮ ಸಭೆ ಒಳಗಡೆನೂ ಹೇಳಿದ್ದೇವೆ, ಸಂಬಂಧಪಟ್ಟಿದ್ದ ಇಲಾಖೆಗೂ ಈಗಾಗಲೇ ಎಲ್ಲ ಕಡೆಯಿಂದ ಅರ್ಜಿ ಕಳಿಸಿದ್ದೀವಿ. ಇವು ಇಂಥ ದೊಡ್ಡ ದೊಡ್ಡ ಹೊಂಡ ಇದ್ದಾವೆ. ಸುಮಾರು ಇನ್ನ ಈಗ ಹತ್ತು ಇಪ್ಪತ್ತು ದಿವಸ ಇಷ್ಟೇ ಉಳಿದಿದೆ ದಾಂಡೇಲಪ್ಪ ಜಾತ್ರೆಗೆ. ಈಗಾಗಲೇ ಇವೆಲ್ಲ ಹೊಂಡ ಮುಚ್ಚಿ ಇದೇನು ಪಾರ್ಕಿಂಗ್ ರೋಡ್ ಖುಲ್ಲಾ ಪಡಿಸ್ಕೊಡ್ಬೇಕು. ಪಾರ್ಕಿಂಗ್ ಎಲ್ಲಿದೆ ವೆಸ್ಟ್ ಕೋಸ್ಟ್ದವರು ಅಲ್ಲಿ ಪಾರ್ಕಿಂಗ್ ಮಾಡ್ಬೇಕಂತ ವೆಸ್ಟ್ ಕೋಸ್ಟ್ ಅಲ್ಲಿನೂ ನಾನು ಮನವಿ ಮಾಡ್ಕೊತೇನೆ. ಈಗಾಗಲೇ ನಾವು ಗ್ರಾಮ ಸಭೆ ಒಳಗಡೆ ಪಿ ಡಬ್ಲ್ಯೂ ಡಿ ಸುಮಾರು ಇಲ್ಲ ಅಂತಂದ್ರು ಹತ್ತು ಇಪ್ಪತ್ತು ಅರ್ಜಿಗಳನ್ನು ಕೊಟ್ಟಿದ್ದೇವೆ. ಇಲ್ಲಿ ನೋ ಪಾರ್ಕಿಂಗ್ ಅಂತ ಕೇಸಿ ಬೋರ್ಡ್ ಹಾಕಂತೂ ಹೇಳಿದ್ದೇವೆ. ಇಲ್ಲಿ ತನಕ ಯಾವುದೂ ಕೆಲಸ ಆಗಿದ್ದಿರೋದಿಲ್ಲ. ಇಲ್ಲಿ ಈ ಸೈಡು ವೆಹಿಕಲ್ ಪಾರ್ಕಿಂಗ್ ಮಾಡ್ತಾರೆ, ಆ ಸೈಡ್ ಡಬಲ್ ಗಾಡಿ ಬಂದರೆ ನಮ್ಮ ಸ್ಥಳೀಯರಿಗೂ ಶಾಲೆ ಮಕ್ಕಳಿಗೆ ತುಂಬ ತೊಂದರೆ ಆಗ್ತಾ ಇದೆ ಅಂತ ಕೇಸಿ ನಾವು ಕೆಲವಷ್ಟೇ ಸಲ ಮನವಿನೂ ಮಾಡ್ಕೊಂಡಿದ್ದೇವೆ. ದಯವಿಟ್ಟು ನಗರಸಭೆದವರು ಈ ಹೊಂಡ ಮುಚ್ಚಿ ನಮ್ಮ ಗ್ರಾಮದಲ್ಲಿ ನಮ್ಮ ದಾಂಡೇಲಿಯಲ್ಲಿ ಆಗುವಂಥ ಜಾತ್ರೆಗೆ ಇವೆಲ್ಲ ದುರಸ್ತಿ ಮಾಡಿ ಕೊಡ್ಬೇಕಂತ ನಾನು ನಗರಸಭೆಯಲ್ಲಿ ಮತ್ತು ಪಿ ಡಬ್ಲ್ಯೂ ಡಿ ಅವ್ರಿಗೆ ನಾನು ವಿನಂತಿ ಮಾಡ್ಕೊತೇನೆ. ನಾವು ಬರುವಂಥ ಜಾತ್ರೆಗೆ ನಮಗೂ ಒಳ್ಳೆಯ ಒಂದು ಜಾತ್ರೆಗೆ ಅನುಕೂಲ ಮಾಡಿಕೊಡ್ಬೇಕು. ಬರುವಂಥ ಎಲ್ಲ ಭಕ್ತಾದಿಗಳಿಗೂ ಈ ಸ್ಥಿತಿ ನೋಡಿದ್ರೆ ನಮ್ಮ ದಾಂಡೇಲಿಯ ಹೆಸರು ಎಲ್ಲೇ ಹೋಗಿ ಮುಟ್ತೈತೆ ಅಂತ ಕೇಸಿ ನಾನು ತುಂಬ ದುಃಖ ಆಗ್ತಿದೆ. ಆ ಕಾರಣಕ್ಕಾಗಿ ಕೂಡಲೇ ಪಿ ಡಬ್ಲ್ಯೂ ಡಿ ಅವರು ಈ ರಸ್ತೆಯನ್ನು ಕ್ಲಿಯರ್ ಮಾಡಿಕೇಸಿ ಹೊಂಡ ಮುಚ್ಚಿಕೇಸಿ ನಮ್ಗೆ ಸರಿಯಾಗಿ ರಸ್ತೆ ಮಾಡಿಕೊಡ್ಬೇಕಂತ ನಾ ಅವರಲ್ಲಿ ವಿನಂತಿ ಮಾಡ್ಕೊತೀನಿ.